ವೀಕ್ಷಕರಿಗೆ ನಮಸ್ಕಾರ. ಮೊದಲಿಗೆ ಇನ್ನೂರು ಜನ ಸಬ್ಸ್ಕ್ರೈಬರ್ ಆಗಿರೋರು ಆಗಿರೋದ್ರಿಂದ ಎಲ್ರಿಗೂ ನಮ್ಮ ಫ್ಯಾಮಿಲಿ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ ವೀಕ್ಷಕರೇ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಅಷ್ಟೇ ಅಲ್ಲ, ಹಾಗೇ ತುಂಬ ಜನನೂ ನೋಡ್ತಾ ಇದ್ದೀರ, ಆ ವೀಕ್ಷಕರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಈಗ ಆಷಾಢ ಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರೂ ತಿಳ್ಕೊಳ್ತಾರೆ ಆಷಾಢ ಮಾಸ ಅಂತ ಪವಿತ್ರವಾದ ಮಾಸ ಅಲ್ಲ, ಹಾಗೆ ಆಷಾಢ ಮಾಸದಲ್ಲಿ ಕೆಲವೊಂದು ನೇಮ ನಿತ್ಯಗಳಿದ್ದಾವೆ, ಕೆಲವರು ಮದುವೆಗಳು ಮಾಡಲ್ಲ, ಆಮೇಲೆ ಈ ಒಂದು ಮುಂಜಿ ಕೆಲವೊಂದು ಕಾರ್ಯಗಳನ್ನು ಮಾಡಲ್ಲ, ಬುನಾದಿ ಹಾಕೋದು, ಬಾಗಿಲಿಡೋದು ಅದೆಲ್ಲ. ಅದರಲ್ಲಿನೂ ಆಷಾಢ ಮಾಸ ಅಂದರೆ ಈ ದೇವತೆಗಳ ಅನುಗ್ರಹ ಪಡೆಯೋದಕ್ಕೆ ತುಂಬ ವಿಶೇಷವಾದ ಪುಣ್ಯ ಮಾಸ ಅಂತ ಸಹ ಹೇಳ್ತೀವಿ. ಈಗ ಮೂರು ವರ್ಷ ವರ್ಷಕ್ಕೊಂದ್ಸರಿ ಅಧಿಕ ಆಷಾಢ ಬಂದಾಗೆ ನೋಡಿ, ಎಲ್ಲಿ ನೋಡಿದರೂ ಪೂಜೆಗಳು, ಜಪ ತಪ, ದಾನ, ಧರ್ಮ ಕಾರ್ಯಗಳು ಇವೆಲ್ಲ ಜಾಸ್ತಿ ಇರುತ್ತೆ. ಹಾಗೆಯೇ ಆ ಈ ವರ್ಷದ ಆಷಾಢ ಮಾಸ ಯಾವತ್ತಿಂದ ಶುರುವಾಗುತ್ತೆ? ಆರನೇ ತಾರೀಕು, ಜುಲೈ ಆರನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಈ ಆಷಾಢ ಮಾಸದಲ್ಲಿ ನಾವು ಇನ್ನೊಂದು ವಿಶೇಷವಾದ ನವರಾತ್ರಿಯನ್ನು ಪ್ರಾರಂಭ ಮಾಡ್ತೀವಿ, ಅದು ವಾರಾಹಿ ನವರಾತ್ರಿ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಓನ್ಲಿ ಆಷಾಢ ಮಾಸದ ಬಗ್ಗೆ. ಈ ಆಷಾಢ ಮಾಸದಲ್ಲಿ ನಾವು ಪ್ರತಿಯೊಂದು ದಿನವೂ ತುಂಬ ವಿಶೇಷವಾದ ದಿನ. ಅದರಲ್ಲಿ ಆಷಾಢ ಆಡಿ ಮಾಸ, ಆಷಾಢ ಶುಕ್ರವಾರ ತುಂಬ ಮಾಡ್ತಾರೆ ಈ ತಮಿಳ್ ಆಂಧ್ರ ಕಡೆ ಎಲ್ಲ. ತುಂಬ ಅದನ್ನು ನೋಡಿಬಿಟ್ಟು ಇಲ್ಲಿ ಎಲ್ಲ ಮಾಡ್ತಾರೆ. ಆದರೆ ಒಳ್ಳೆಯದಾಗೋ ಕಾರ್ಯಗಳನ್ನು ಎಲ್ಲ ಯಾರು ಮಾಡಿದರೂ ತಪ್ಪೇನಿಲ್ಲ. ಹಾಗಾಗಿ ಈ ನಮ್ಮ ಪಕ್ಕದ ರಾಷ್ಟ್ರದ ಆಂಧ್ರದಲ್ಲಿ ಆ ಪ್ರತಿಯೊಬ್ಬ ಮಹಿಳೆಯೂ ಎರಡೂ ಕೈಗೆ, ಮನೆಯಲ್ಲಿರೋ ವಯಸ್ಸಾಗಿರೋ ಅಜ್ಜಿಯಂದ್ರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಕೈಗೆ ಮೆಹಂದಿ ಹಾಕ್ಕೊಳ್ತಾರೆ. ಅದು ಒಂದು ವಿಶೇಷ. ಇಲ್ಲಿ ನಾಲ್ಕು ಶುಕ್ರವಾರ ಬಂದಿದೆ. ಹಾಗೆ ನಮ್ಮ ಸಂಬಂಧಪಟ್ಟ ಗುರು ಈ ಒಂದು ಗುರುವಾರ ಸಹ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ ವೀಕ್ಷಕರೇ. ಹಾಗೆಯೇ ಈ ಮಾಸ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಮಾಸ. ಹಾಗೆ ಈ ಮಾಸದಲ್ಲಿನೇ ಜುಲೈ ಇಪ್ಪತ್ತೊಂದರಂದು ಗುರುಪೌರ್ಣಮಿ ಸಹ ಬರುತ್ತೆ ವೀಕ್ಷಕರೇ. ಅದಕ್ಕೆ ಸಂಬಂಧಪಟ್ಟ ಅಷ್ಟೋತ್ತರ, ಸಾಯಿಬಾಬಾ ಅಷ್ಟೋತ್ತರ, ಹಾಗೆ ಸಾಯಿ ದಿವ್ಯ ಪೂಜೆ ಅಂತಲೂ ಹೇಳಿದ್ದೀನಿ. ಅದನ್ನು ಐದು ವಾರ, ಒಂಬತ್ತು ವಾರ, ಇಪ್ಪತ್ತೊಂದು ವಾರ ನಾವು ಈ ಆಷಾಢ ಮಾಸದಿಂದ ಶುರು ಮಾಡಿದರೆ ಈ ಒಂದು ಶ್ರಾವಣದಲ್ಲಿ ಮುಗಿಸ್ಬೋದು. ಮಧ್ಯದಲ್ಲಿ ಏನಾದರೂ ಹೆಣ್ಮಕ್ಳಿಗೆ ಅಡೆತಡೆಗಳಾದರೆ ಆ ಥರ ಮಾಡ್ಕೋಬೋದು. ಈ ವೈಭವ ಲಕ್ಷ್ಮೀ ಪೂಜೆ ಆಗಲಿ ವೀಕ್ಷಕರೇ, ಎಂಟು ವಾರ ಮಾಡ್ತಾರೆ ಕೆಲವರು, ಆರು ವಾರ ಕಂಪಲ್ಸರಿ ಅಂತ ಹೇಳ್ತಾರೆ. ಇವೆಲ್ಲ ಮಾಡೋದಕ್ಕೆ ಶುರು ಆಗೋಕ್ಕೆ ತುಂಬ ಒಳ್ಳೆ ಮಾಸ ಈ ಆಷಾಢ ಮಾಸ.
ಈ ಆಷಾಢ ಮಾಸದಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ಈ ನಾರಾಯಣನು ಅಂದರೆ ವಿಷ್ಣು ಸ್ವಾಮಿ PRATHAMA EEKADASHI ಬರೋದು ಸಹ ಈ ಆಷಾಢ ಮಾಸದಲ್ಲಿ. ಅವರು ನಿದ್ರೆಗೆ ಜಾರುವ ದಿನ ಈ ಪ್ರಥಮ ಏಕಾದಶಿಯಿಂದ. ಇದನ್ನು ದೇವಶಯನ ಏಕಾದಶಿ ಅಂತಲೂ ಕರೀತಾರೆ. ಹಾಗೆ ಮತ್ತೆ ಇವರು ಹೇಳೋದು ಕಾರ್ತೀಕ ಶುದ್ಧ ಏಕಾದಶಿಗೆ. ಈಗ ಈ ಮಾಸವನ್ನು ದೇವತೆಗಳಿಗೆ ನಿದ್ರಾಕಾಲ ಅಂತ ಸಹ ನಾವು ಕರಿತೀವಿ. ಹಾಗಾಗಿ ಈ ಮಾಸದಲ್ಲಿ ನೋಡ್ತಾ ಹೋಗಿ ನೀವು, ಈ ಬಿಸಿಲಿನ ತಾಪ ತಗ್ಗುತ್ತೆ. ಹಾಗೆ ಅಂದರೆ ಹೇಗೆ ತಗ್ಗುತ್ತೆ? ಮಳೆ ಗಾಳಿ ಶುರುವಾಗುತ್ತೆ ಈ ಆಷಾಢ ಮಾಸದಲ್ಲಿ. ಆಷಾಢ ಬಂತು ಅಂದರೆ ಗಾಳಿ ಶುರುವಾಯಿತು ಅಂತೀವಿ. ಆದರೆ ಸ್ವಲ್ಪ ಮಳೆನೂ ಬರುತ್ತೆ ವೀಕ್ಷಕರೇ. ಮಳೆ ಜ ಬರುತ್ತೆ ಅಂದರೆ ಈ ಇದರಲ್ಲಿ ನೋಡಿದ್ರೆ ತುಂಬಾ ಜಾಸ್ತಿ ಆಗಿದೆ ಮಳೆ. ಹಾಗೆ ಈ ಮಾಸದಲ್ಲಿ ಹಗಲು ಕಡಿಮೆ, ರಾತ್ರಿ ಜಾಸ್ತಿ. ಮೊದಲೆಲ್ಲ ಮಾತಾಡ್ತಾ ಇರ್ತಿದ್ರು ರಾತ್ರಿ ಜಾಸ್ತಿ ಹಗಲು ಕಡಿಮೆ ಅಂತ. ಅದೆಲ್ಲ ಇವಾಗ ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಈ ಋತುವನ್ನು ನಾವು ಗ್ರೀಷ್ಮ ಋತು ಶುರುವಾಗುತ್ತೆ. ಸ್ವಲ್ಪ ಮಳೆ, ಸ್ವಲ್ಪ ಬಿಸಿಲು, ಗಾಳಿ, ಇದರಿಂದ ಏನಾಗುತ್ತೆ ಅಂದರೆ ಇದು ಮನುಷ್ಯ ಮನುಷ್ಯ ಅಥವಾ ಯಾವುದೇ ಎಲ್ಲಿಂದನೂ ರೋಗ ಅಂತೂ ಬರಲ್ಲ ವೀಕ್ಷಕರೇ. ಈ ಮಾಸದಲ್ಲಿ ಇನ್ನೊಂದು ಅಂಟು ಜಾಡ್ಯ, ಆ ಪ್ರಕೃತಿಯಿಂದನೇ ಇದು ಬರೋದು. ಈ ಈ ಪ್ರಕೃತಿಯಿಂದ ಹೇಗಪ್ಪ, ಸ್ವಲ್ಪ ಮಳೆ ಇದು ಇರೋದ್ರಿಂದ ಸೊಳ್ಳೆಗಳು ಮೊಟ್ಟೆ ಇಡೋದು, ಅದರಿಂದ ಕಾಲ್ರಾ, ಡೆಂಗ್ಯೂ ಆ ಥರ ಎಲ್ಲ ಬರುತ್ತೆ. ಅದರಲ್ಲಿ ನಾವು ಹೆಚ್ಚಾಗಿ ಸ್ವಲ್ಪ ಮನೆ ಶುಚಿತ್ವವಾಗಿ ಮನೆಗೆ ಧೂಪ ಹಾಕ್ಕೊಂಡು ಅದೆಲ್ಲ ಮಾಡೋದ್ರಿಂದ ಮನೆಯಲ್ಲಿ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಹಾಗೆ ಮಕ್ಕಳಿಗೆ ಬಿಸಿ ಬಿಸಿ, ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಬಿಸಿ ಬಿಸಿ ಆಹಾರ ಪದಾರ್ಥಗಳನ್ನು ತಗೊಳ್ಬೇಕು, ಕಷಾಯ ಆ ಥರದ್ದೆಲ್ಲ ಮಾಡಿಕೊಂಡು ನಾವು ಈ ಅಂಟು ಜಾಡ್ಯನ ಕಡಿಮೆ ಮಾಡ್ಕೋಬೋದು. ಹಾಗೆ ಇನ್ನೊಂದು ಏನು ಮಾಡಬೇಕು, ನಾವು ಎಲ್ಲಿ ವಾಸ ಮಾಡ್ತಾ ಇರ್ತೀವೋ ಈ ಪ್ರಕೃತಿಗೆ ಸಂಬಂಧಪಟ್ಟ ಇದು ಆಗಿರೋದ್ರಿಂದ ವ್ಯಾಧಿಗಳು, ನಾವು ಅಲ್ಲಿನ ಒಂದು ಗ್ರಾಮ ದೇವತೆನ ನಾವು ಪೂಜೆ ಮಾಡಬೇಕು. ಹಾಗಾಗಿ ಈ ಮಾಸಗಳಲ್ಲಿ ಇನ್ನೊಂದೇನಪ್ಪ ಅಂದರೆ ಯತಿಗಳು, ಸನ್ಯಾಸಿಗಳು ಚಾತುರ್ಮಾಸ ವ್ರತಗಳನ್ನು ಶುರು ಮಾಡ್ತಾರೆ. ಹಾಗಾಗಿ ಈ ಮಾಸ ಜಪ, ತಪ, ದಾನ, ಧರ್ಮಗಳಿಗೆ ಅತ್ಯಂತ ವಿಶೇಷವಾದ ಮಾಸ ಅಂತ ಹೇಳ್ಬೋದು ವೀಕ್ಷಕರೇ. ಇದಿಷ್ಟು ಆಷಾಢ ಮಾಸದ ಒಂದು ನೇಮ ನಿಯಮಗಳು ವೀಕ್ಷಕರೇ. ಈ ತುಂಬ ಒಳ್ಳೆಯ ಮಾಸ. ಇದಿಷ್ಟು ಈ ಮಾಸದ ಬಗ್ಗೆ ನನಗೆ ಗೊತ್ತಿರುವ ವಿಶೇಷ. ಹಾಗೆ ಪ್ರತಿಯೊಬ್ಬರು ತಮ್ಮ ಮನೇಲಿ ಏನಿರುತ್ತೋ ಆ ಅದರಿಂದ ಉಪಯೋಗಿಸ್ಕೊಂಡು ಚೆನ್ನಾಗಿ ಪೂಜೆ ಮಾಡಿ ದೇವರ ಅನುಗ್ರಹ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಹೇಳ್ತೀನಿ ವೀಕ್ಷಕರೇ.